ಇಂದು 2-3 ಗಲಾಟೆ ಅದು ಹುಕ್ಕೇರಿಯಲ್ಲಿ PKPS ಚುನಾವಣೆ ಸಂದರ್ಭದಲ್ಲಿ ಇವರೇ ಹೆಚ್ಚು ಪಾತ್ರ. ಇನ್ನೊಂದು ನಮಗಿನ್ನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಅದರಲ್ಲಿ ಭಾಗವಹಿಸ್ತಾರೆ. ಈಗ ಕೂಡ ಅವರೇ ಇದ್ದಾರೆ. ಆ ಜೀಪಲ್ಲಿ ಲಾಂಗು ಮಚ್ಚು ಬಡಗಿ ತೊಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ್ ಗ್ರಾಮದವರು, ಪ್ಲಸ್ ಇವರು ಗುಡಿಗೇರಿ ಅವರು, ಇವರು ಈ ವ್ಯಕ್ತಿ. ಸೊ ಈಗ ಸಾಬೀತಾಗಿದೆ, ಅವ್ರು ಭಾಷಣ ಮಾಡ್ತಾಯಿದ್ರು, ಆರೋಪ ಬೇರೆಯವ್ರ ಮ್ಯಾಗ ಹೊರಿಸ್ತಿದ್ರು. ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯ ಯಾವ್ದ ಸುಳ್ಳು ಯಾವ್ದಂತ ಸಾಬೀತಾಗಿದೆ.
ಸರ್, ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನು. ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ, ನಾವು ಇಂಥದಕ್ಕೆ ರೆಡಿ ಇದೇವೆ ಅಂತ ಹೇಳಿ
ಮನೆ ಮಕ್ಕಳು ಇದು ಹಿಡ್ಕೊಂಡು ನಿಂದಿರ್ತಾರೆ.
ಅದೆಲ್ಲ ಬೇಡ, ಅದ್ರ ಬಗ್ಗೆ ಇದಕ್ಕಷ್ಟೇ ಹೇಳ್ತೀನಿ ನಾ, ಇದಕ್ಕಷ್ಟೇ ಈಗ ಸೀಮಿತ. ಈಗ ಇದನ್ನ ಮುಂದೆ ನೋಡೋಣ. ಅದು ಈಗ ಇದಕ್ಕೆ ಅದನ್ನ ಅವ್ರಿಗೆ ಕೇಳ್ಬೇಕು, ನೀನು ನನಗೆ ಕೇಳಿ ನನಗೆ ಹೆಂಗೆ ಗೊತ್ತಾಗೋದು?
ಸರ್. ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ
ಈಗ
ನೀವು ಮೊದಲು ಗಲಾಟೆ ಮಾಡಿದ್ರಿ, ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್ ಅವ್ರು.
ಹಂಗೇನಿಲ್ಲ, ಅವ್ರು ಗಲಾಟೆ ಮಾಡ್ರೆ ಇವ್ರು ಮಾಡ್ಬೇಕಂತ ಏನಿಲ್ಲ, ಅದು ಕಾನೂನಿದೆ ಅದಕ್ಕೆ. ಇವ್ರು ಮಾಡಿದಾರಂತ ಮಾಡ್ಲಿಕ್ಕೆ ಆಗೋಲ್ಲ, ಕಾನೂನಿದೆ. ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಹೇಳ್ಬೋದಿತ್ತಾಗಿತ್ತು, ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಿತ್ತು.
ಸರ್? ಸಮಾಧಾನ ಶಾಂತಿಯುತವಾಗಿ ಚುನಾವಣೆ ಮಾಡ್ತಿದ್ದೀರಿ ಸರ್.
ಈಗ ನಡೆದಿಲ್ಲ, ಆರಾಮಾಗಿದ್ದಿಲ್ಲ. ಈಗ ಎಲ್ಲಿ ಎಲ್ಲ ಶಾಂತಿ ಇದೆ, ಶಾಂತತೆ ಇದ್ದೇ ಇದೆ. ಆ 3-4 PS PKPS ಗೊಂದಲ ಇತ್ತು, ಅಲ್ಲಿ ಗಲಾಟೆ ಆಗಿತ್ತು. ಈಗ ಅವೆಲ್ಲ ಮುಗಿದು ಹೋಗಿದೆ. ಮಿಕ್ಕಿದ್ದು ಅಂಥದ್ದೇನು ವಾತಾವರಣ ಇಲ್ಲ, ಎಲ್ಲ ಶಾಂತಿ ಇದೆ.
ಸರ್, ಯಾವಾಗ ಅಭ್ಯರ್ಥಿಗಳನ್ನ ಯಾವಾಗ ಅನೌನ್ಸ್ ಮಾಡ್ತೀರಿ ಸರ್?
ಮಾಡ್ತೀವಿ, 20 ತಾರೀಕುವರೆಗೆ ಮಾಡ್ತೀವಿ. ಇನ್ನೂ 20 ತಾರೀಕು ಕೊನೆದಿದೆ, 20 ಮಟ್ಟ ಮಾಡ್ತೀವಿ.
Okay sir.
ಇಂದು 2-3 ಗಲಾಟೆ ಅದು ಹುಕ್ಕೇರಿಯಲ್ಲಿ PKPS ಚುನಾವಣೆ ಸಂದರ್ಭದಲ್ಲಿ ಇವರೇ ಹೆಚ್ಚು ಪಾತ್ರ. ಇನ್ನೊಂದು ನಮಗಿನ್ನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಅದರಲ್ಲಿ ಭಾಗವಹಿಸ್ತಾರೆ. ಈಗ ಕೂಡ ಅವರೇ ಇದ್ದಾರೆ. ಆ ಜೀಪಲ್ಲಿ ಲಾಂಗು ಮಚ್ಚು ಬಡಗಿ ತೊಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ್ ಗ್ರಾಮದವರು, ಪ್ಲಸ್ ಇವರು ಗುಡಿಗೇರಿ ಅವರು, ಇವರು ಈ ವ್ಯಕ್ತಿ. ಸೊ ಈಗ ಸಾಬೀತಾಗಿದೆ, ಅವ್ರು ಭಾಷಣ ಮಾಡ್ತಾಯಿದ್ರು, ಆರೋಪ ಬೇರೆಯವ್ರ ಮ್ಯಾಗ ಹೊರಿಸ್ತಿದ್ರು. ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯ ಯಾವ್ದ ಸುಳ್ಳು ಯಾವ್ದಂತ ಸಾಬೀತಾಗಿದೆ.
ಸರ್, ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನು. ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ, ನಾವು ಇಂಥದಕ್ಕೆ ರೆಡಿ ಇದೇವೆ ಅಂತ ಹೇಳಿ
ಮನೆ ಮಕ್ಕಳು ಇದು ಹಿಡ್ಕೊಂಡು ನಿಂದಿರ್ತಾರೆ.
ಅದೆಲ್ಲ ಬೇಡ, ಅದ್ರ ಬಗ್ಗೆ ಇದಕ್ಕಷ್ಟೇ ಹೇಳ್ತೀನಿ ನಾ, ಇದಕ್ಕಷ್ಟೇ ಈಗ ಸೀಮಿತ. ಈಗ ಇದನ್ನ ಮುಂದೆ ನೋಡೋಣ. ಅದು ಈಗ ಇದಕ್ಕೆ ಅದನ್ನ ಅವ್ರಿಗೆ ಕೇಳ್ಬೇಕು, ನೀನು ನನಗೆ ಕೇಳಿ ನನಗೆ ಹೆಂಗೆ ಗೊತ್ತಾಗೋದು?
ಸರ್. ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ
ಈಗ
ನೀವು ಮೊದಲು ಗಲಾಟೆ ಮಾಡಿದ್ರಿ, ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್ ಅವ್ರು.
ಹಂಗೇನಿಲ್ಲ, ಅವ್ರು ಗಲಾಟೆ ಮಾಡ್ರೆ ಇವ್ರು ಮಾಡ್ಬೇಕಂತ ಏನಿಲ್ಲ, ಅದು ಕಾನೂನಿದೆ ಅದಕ್ಕೆ. ಇವ್ರು ಮಾಡಿದಾರಂತ ಮಾಡ್ಲಿಕ್ಕೆ ಆಗೋಲ್ಲ, ಕಾನೂನಿದೆ. ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಹೇಳ್ಬೋದಿತ್ತಾಗಿತ್ತು, ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಿತ್ತು.
ಸರ್? ಸಮಾಧಾನ ಶಾಂತಿಯುತವಾಗಿ ಚುನಾವಣೆ ಮಾಡ್ತಿದ್ದೀರಿ ಸರ್.
ಈಗ ನಡೆದಿಲ್ಲ, ಆರಾಮಾಗಿದ್ದಿಲ್ಲ. ಈಗ ಎಲ್ಲಿ ಎಲ್ಲ ಶಾಂತಿ ಇದೆ, ಶಾಂತತೆ ಇದ್ದೇ ಇದೆ. ಆ 3-4 PS PKPS ಗೊಂದಲ ಇತ್ತು, ಅಲ್ಲಿ ಗಲಾಟೆ ಆಗಿತ್ತು. ಈಗ ಅವೆಲ್ಲ ಮುಗಿದು ಹೋಗಿದೆ. ಮಿಕ್ಕಿದ್ದು ಅಂಥದ್ದೇನು ವಾತಾವರಣ ಇಲ್ಲ, ಎಲ್ಲ ಶಾಂತಿ ಇದೆ.
ಸರ್, ಯಾವಾಗ ಅಭ್ಯರ್ಥಿಗಳನ್ನ ಯಾವಾಗ ಅನೌನ್ಸ್ ಮಾಡ್ತೀರಿ ಸರ್?
ಮಾಡ್ತೀವಿ, 20 ತಾರೀಕುವರೆಗೆ ಮಾಡ್ತೀವಿ. ಇನ್ನೂ 20 ತಾರೀಕು ಕೊನೆದಿದೆ, 20 ಮಟ್ಟ ಮಾಡ್ತೀವಿ.
Okay sir.